ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. dharmasthala ದ ಮಹತ್ವದ ಪ್ರಕರಣಕ್ಕೆ ಇದೀಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ನೂರಾರು ಹೆಣ ಹೂತಿರುವಂಥ ಪ್ರಕರಣವನ್ನ ಕರ್ನಾಟಕ ಸರ್ಕಾರ ಡಾಕ್ಟರ್ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನ ಶುರು ಮಾಡುವಂತೆ ಆದೇಶವನ್ನು ಕೊಟ್ಟಿದೆ. ಜೊತೆಗೆ ಈ ತಂಡದಲ್ಲಿ ಅನುಚೇತ್, ಸೌಮ್ಯಲತಾ, ಜಿತೇಂದ್ರ ಕುಮಾರ್ ದಯಾಮ ಈ ರೀತಿಯಾಗಿ ಮೂವರು IPS ಅಧಿಕಾರಿಗಳನ್ನು ಕೂಡ ಹೊಂದಿರುವಂತಹ ಒಂದು ತಂಡವನ್ನು ರಚಿಸಲಾಗಿದೆ. ಈ ನಾಲ್ವರು IPS ಅಧಿಕಾರಿಗಳು ಕೂಡ ದಕ್ಷ ಪ್ರಾಮಾಣಿಕತೆಗೆ ಹೆಸರಾಗಿರುವಂತಹ ಅಧಿಕಾರಿಗಳು. ಜನಸಾಮಾನ್ಯರ ಒತ್ತಾಯ, ರಾಷ್ಟ್ರೀಯ ಸುದ್ದಿವಾಹಿನಿಗಳ ವರದಿಗಾರಿಕೆಯ ಪ್ರಭಾವದಿಂದ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ವಿಶೇಷ ತನಿಖಾ ತಂಡಕ್ಕೆ ವಹಿಸಿದೆ. ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಆಗಿರುವಂತಹ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ತನಿಖಾ ತಂಡ ರಚಿಸಬೇಕು ಎಂಬುದು ವಕೀಲರ ಒತ್ತಾಯವೂ ಆಗಿತ್ತು. ಈ ವಿಶೇಷ ತನಿಖಾ ತಂಡವು 1995ರಿಂದ 2014ರ ನಡುವೆ ನಡೆದಂತಹ ನೂರಾರು ಅಸಹಜ ಸಾವಿನ ಬಗ್ಗೆ ತನಿಖೆ ನಡೆಸಲಿದೆ. ಹೂತು ಹಾಕಿರುವಂತಹ ಹೆಣಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಿದೆ. ಹಾಗಿದ್ರೆ ವಿಶೇಷ ತನಿಖಾ ತಂಡ ಈ ತನಿಖೆಯನ್ನು ಯಾವ ರೀತಿಯಾಗಿ ಕೈಗೆತ್ತಿಕೊಳ್ಳಲಿಕ್ಕಿದೆ ಅನ್ನೋದನ್ನು ಹೇಳ್ತೀವಿ. ಆದರೆ ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ವಾಹಿನಿ the journalist ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ ಏನಂತಂದರೆ, ರಾಜ್ಯ ಮಹಿಳಾ ಆಯೋಗವು ಕಳೆದ 20 ವರ್ಷಗಳಲ್ಲಿ ಈ ರೀತಿಯಾದಂತಹ ಅಸಹಜ ಸಾವು ಅಲ್ಲಿ ನಡೆದಿದೆ ಎನ್ನುವಂಥದ್ದನ್ನು ಬೊಟ್ಟು ಮಾಡಿತ್ತು. ಅದನ್ನೇ ಅದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿರುವಂಥದ್ದು, ವಿಶೇಷ ತನಿಖಾ ತಂಡ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹಿಸಿತ್ತು ಕೂಡ. ಈ ನಿಟ್ಟಿನಲ್ಲಿ ನಾವು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಕಳೆದ 20 ವರ್ಷಗಳಲ್ಲಿ, ಅದರಲ್ಲೂ ವಿಶೇಷವಾಗಿ 1995ರಿಂದ 2014ರ ನಡುವೆ ಸಾಕಷ್ಟು ಅಸಹಜ ಸಾವುಗಳು ನಡೆದಿದ್ದಾವೆ. ಅಂತಂದರೆ ಅದರಲ್ಲಿ ಹೆಚ್ಚಾಗಿ ಹೆಣ್ಮಕ್ಕಳ ಸಾವನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಆ ರೀತಿಯಾಗಿ ಸಾವಿಗೀಡಾಗಿರುವಂಥ ವ್ಯಕ್ತಿಗಳನ್ನು ಕೊಲೆಗೈಯಲಾಗಿದೆ ಎನ್ನುವಂಥದ್ದು ಇಲ್ಲಿ ಬಹುದೊಡ್ಡ ಆರೋಪ ಇರುವಂಥದ್ದು. ಇತ್ತೀಚೆಗೆ ಒಬ್ಬರು ಅನಾಮಧೇಯ ವ್ಯಕ್ತಿ ಕಾಣಿಸ್ಕೋತಾರೆ. ಅವ್ರು ಹೇಳ್ತಾರೆ, 1995ರಿಂದ 2014ರವರೆಗೆ ನಾನಲ್ಲಿ ಕೂಲಿ ಕಾರ್ಮಿಕ ಅಥವಾ ಸ್ವಚ್ಛತಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ನನ್ನ ಕೈಯಲ್ಲೇ ಹೆಣವನ್ನು ಹೂಳುವಂಥ ಕೆಲಸವನ್ನು ಮಾಡಿಸಲಾಗಿತ್ತು ಎನ್ನುವಂಥ ಒಂದು ಆರೋಪವನ್ನು ಮಾಡಿದರು. ಅದು ಮಾತ್ರವಲ್ಲದೆ ಅವರು dharmasthala ದ ಠಾಣೆಗೆ ಬಂದು ಅಲ್ಲಿ ದೂರನ್ನು ದಾಖಲಿಸಿದ್ದಾರೆ. ನ್ಯಾಯಾಲಯದ ಮುಂದೆ ಹೋಗಿ ತನ್ನ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ಇದು ಬಹುದೊಡ್ಡ ಪ್ರಕರಣಕ್ಕೆ ಇನ್ನಷ್ಟು ತೀವ್ರತೆಯನ್ನು ಕೊಟ್ಟಿತ್ತು. ಸೌಜನ್ಯ ಪ್ರಕರಣ ಮುಗಿದ ಮೇಲೆ ಎಲ್ಲವೂ ಮುಗೀತು ಎನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಯೋಚಿಸ್ತಾ ಇದ್ರು. ಯಾಕೆಂತಂದರೆ ಸೌಜನ್ಯ ಪ್ರಕರಣದಲ್ಲೂ ಕೂಡ ತಾರ್ಕಿಕ ಅಂತ್ಯ ಕಾಣೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ನೂರಾರು ಶವಗಳನ್ನು ನಾನು ಹೂತಿದ್ದೀನಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಒಬ್ಬ ವ್ಯಕ್ತಿ ಬಂದು ಹೇಳುವಂಥ ಮಾತಿದೆಯಲ್ಲ, ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಏನು ಅಂತಂದರೆ, ಹಾಗಿದ್ರೆ SIT ಯಾವ ರೀತಿಯಾಗಿ ತನಿಖೆಯನ್ನು ಕೈಗೊಳ್ಳಬಹುದು ಎನ್ನುವಂಥ ನಿಟ್ಟಿನಲ್ಲಿ ನಾವು ಗಮನಿಸೋದಾದರೆ, ಮೊದಲನೇದಾಗಿ SIT dharmasthala ಠಾಣೆಗೆ ಬರುತ್ತೆ. ಯಾಕಂದ್ರೆ ಆ ತನಿಖಾ ತಂಡ ಬಂದು ಅಲ್ಲಿರುವಂಥ ಫೈಲನ್ನು ಅವರು ಸಹಜವಾಗಿ ಅಲ್ಲಿ ಹ್ಯಾಂಡ್ ಓವರ್ ಮಾಡುವಂಥ ಪ್ರಕ್ರಿಯೆ ಇರ್ತದೆ. ಆ ಪ್ರಕ್ರಿಯೆಯಲ್ಲಿ ಈ ವಿಶೇಷವಾಗಿ ಈ ವ್ಯಕ್ತಿ 1995ರಿಂದ 2014ರ ನಡುವೆ ಎಷ್ಟು ನಾನು ಹೆಣ ಊತಿದ್ದೀನಿ, ಅದು ನನಗೆಲ್ಲ ಜಾಗ ಗೊತ್ತಿದೆ ಅನ್ನುವ ನಿಟ್ಟಿನಲ್ಲಿ ಏನು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಅದೇ ಹೇಳಿಕೆಯನ್ನು ಆಧರಿಸಿ ತನಿಖೆ ನಡೆಯುವಂಥ ಸಾಧ್ಯತೆ ಇರುವಂಥದ್ದು. ಅದು ಮಾತ್ರ ಅಲ್ಲದೆ dharmasthala, ಬೆಳ್ತಂಗಡಿ ಈ ಎರಡೂ ಠಾಣೆಯಲ್ಲಿ ಎಷ್ಟೆಲ್ಲ UDR ದಾಖಲಾಗಿತ್ತು, ಅಂದರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಲ್ಲಿ ಎಷ್ಟು ದಾಖಲಾಗಿತ್ತು, ಅದರ ಬಗ್ಗೆ ಅವರು ತನಿಖೆ ನಡೆಸುವಂಥ ಸಾಧ್ಯತೆ ಇದೆ. ಅದು ಬಹುಶಃ ಅವರು 20 ವರ್ಷಗಳ ಆ ಡೇಟಾವನ್ನು ಪಡೆಯುವಂಥ ಸಾಧ್ಯತೆಯೂ ಜಾಸ್ತಿ ಇರುವಂಥದ್ದು. ಅಸಹಜ ಸಾವು ಯಾಕಾಯಿತು ಅನ್ನುವಂಥ ನಿಟ್ಟಿನಲ್ಲಿ ಅವರು ತಾಳೆ ಹಾಕುವಂಥ ಸಾಧ್ಯತೆ ಇದೆ. ಯಾಕೆಂತಂದರೆ ಅಂತಹ ಅಸಹಜ ಸಾವು ಆಗಿರುವಂಥ ಪ್ರಕರಣದಲ್ಲಿ ಎಲ್ಲಿ ಹೆಣವನ್ನು ಹೂಳಲಾಗಿತ್ತು ಎನ್ನುವಂಥ ನೋಡುವಂಥ ನಿಟ್ಟಿನಲ್ಲಿ ಆ ರೀತಿಯಾಗಿ ತಾಳೆ ಹಾಕುವಂಥ ಸಾಧ್ಯತೆ ಇದೆ. ಯಾಕೆಂತಂದರೆ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ, ಇನ್ ಕೇಸ್ ಅದು ಅಸಹಜ ಸಾವು ಅಲ್ಲಿ UDR register ಆಗಿದ್ದರೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಇರುವಂತಹ ವಾರಿಸುದಾರರು ಸಿಕ್ಕಿದ್ರೆ ಅದರ ಬಗ್ಗೆ ಏನು ಸೀರಿಯಸ್ ಆಗಿ ತಗೊಳ್ಳುವಂಥ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗೋದಿಲ್ಲ. ಆದರೆ ಇನ್ ಕೇಸ್ UDR ದಾಖಲಾಗಿಲ್ಲ, ಅಲ್ಲಿ ಸಿಕ್ಕಿರುವಂಥ ಬುರುಡೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಕೇಸೇ ದಾಖಲಾಗಿಲ್ಲ ಅಂತಂದರೆ ಆವಾಗ ಸಹಜವಾಗಿ ಇಲ್ಲಿ ಶಂಕೆ ವ್ಯಕ್ತವಾಗುವಂಥದ್ದು, ಇದರ ಹಿಂದೆ ಯಾರೋ ಇದ್ದಾರೆ, ಇಂತಹ ಒಂದು ಕೊಲೆ ಇಲ್ಲಿ ಕೊಲೆ ಪಾತಕ ಇಲ್ಲಿ ನಡೆದಿದೆ ಎನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಒಂದು ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆನಂತರ ಈತ ಏನು ಹೇಳಿಕೆಯನ್ನು ಕೊಟ್ಟಿದ್ದಾನಲ್ಲ ಈ ಅನಾಮಧೇಯ ವ್ಯಕ್ತಿ, ಈತನನ್ನು ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಆ ಒಂದು ಸಂದರ್ಭದಲ್ಲಿ ಅವರು ಯಾರ ವ್ಯಕ್ತಿಯ ಹೆಸರನ್ನು ಹೇಳ್ತಾರೆ ಅವರನ್ನು ವಿಚಾರಣೆಗೊಳಪಡಿಸುವಂಥದ್ದು, ಅವರ ಹಿನ್ನೆಲೆ ನೋಡುವಂಥ ಕೆಲಸ ಮಾಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಏನು ಅಂತಂದರೆ, ಹೆಚ್ಚಿನವರು ಅಂದ್ಕೋತಾರೆ ಇಲ್ಲಿ ರಾಜ್ಯಸಭೆಯ ಸದಸ್ಯರು ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರುವಂಥ Veerendra hegde ಅವರ ಕುಟುಂಬ ಈ ಪ್ರಕರಣದಲ್ಲಿ ಸಿಕ್ಕಿಸಿ ಹಾಕಲಾಗ್ತಾ ಇದೆಯಾ ಅಥವಾ ಅವರು ಸಿಕ್ಕಿ ಬೀಳ್ತಾರಾ ಎನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಆದರೆ ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ನಾನು ಈ ರೀತಿಯಾಗಿ ಕೆಲಸಕ್ಕಿದ್ದೆ, ಇವರೇ ನನ್ನ ಹತ್ರ ಈ ಕೃತ್ಯ ಮಾಡಿಸಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆ ಕೊಟ್ಟ ಮಾತ್ರಕ್ಕೆ Veerendra hegde ಅವರ ಕುಟುಂಬವನ್ನು ಇಲ್ಲಿ ಎಳೆದು ತರಲಾಗುವುದಿಲ್ಲ ಅಥವಾ ಅವರನ್ನು ಕಸ್ಟಡಿಗೆ ಪಡೆಯೋದಾಗಲಿ ಅವರನ್ನು ವಿಚಾರಣೆ ಮಾಡುವಂಥದ್ದು ಅದು ಸಾಧ್ಯತೆ ಇಲ್ಲ. ಯಾಕೆಂತಂದರೆ ಆ ವ್ಯಕ್ತಿ ಹೇಳ್ತಾ ಇರುವಂಥ ಹೇಳಿಕೆಯಲ್ಲಿ ಯಾವ ರೀತಿಯಾದಂಥ ಸಾಮ್ಯತೆ ಇದೆ, ನಿಜಕ್ಕೂ ಅದರಲ್ಲಿ ಸತ್ಯಾಂಶ ಇದೆಯಾ ಎನ್ನುವಂಥ ನಿಟ್ಟಿನಲ್ಲಿ ಮೊದಲನೇದಾಗಿ ಪೊಲೀಸರು ಆ ವ್ಯಕ್ತಿಯನ್ನು ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆಯೇ ಜಾಸ್ತಿ. ಯಾಕೆಂತಂದರೆ ಇಲ್ಲಿ ಯಾರಿಗೂ ಸ್ಪಷ್ಟತೆ ಇಲ್ಲ. ಯಾಕೆಂದರೆ ಆತ ಯಾರ ಹೆಸರಿನಲ್ಲಿ ಬಾಯಿ ಬಿಟ್ಟಿದ್ದಾನೆ, ಯಾರನ್ನ ಆರೋಪಿಯನ್ನಾಗಿಸಿದ್ದಾನೆ ಅನ್ನುವಂಥ ನಿಟ್ಟಿನಲ್ಲಿ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಆದರೆ ಎಲ್ಲರೂ ಬೊಟ್ಟು ಮಾಡ್ತಾ ಇರುವಂಥದ್ದು ಇದು ಧರ್ಮಸ್ಥಳದ ಕುಟುಂಬದಿಂದಲೇ ಆಗಿದೆ ಎನ್ನುವಂಥ ನಿಟ್ಟಿನಲ್ಲಿ. ಹಾಗೆಂದ ಮಾತ್ರಕ್ಕೆ ಅವರ ಕುಟುಂಬದ ಯಾರೊಬ್ಬ ಸದಸ್ಯರನ್ನು ನಾಳೆ ಪೊಲೀಸರು ಡೆಫಿನೆಟ್ಲಿ ಕರ್ಕೊಂಡು ಬಂದು ವಿಚಾರಣೆ ನಡೆಸೋದಿಲ್ಲ. ಯಾಕೆಂತಂದರೆ ಇದು ಸಾಕಷ್ಟು ವರ್ಷಗಳ ಹಿಂದೆ ಆಗಿರೋದ್ರಿಂದ ಈಗ ತಕ್ಷಣಕ್ಕೆ ಹೋಗಿ ಅವರನ್ನು ಅರೆಸ್ಟ್ ಮಾಡಿ ತಗೊಂಡು ಬರುವಂಥದ್ದಾಗಲಿ, ವಿಚಾರಣೆ ಕೈಗೆತ್ತಿಕೊಳ್ಳುವಂಥದ್ದಾಗಲಿ ಅದು ಅಷ್ಟೊಂದು ಸುಲಭ ಅಲ್ಲ. ಇದನ್ನು ಸಾಕಷ್ಟು ಕೆದಕಬೇಕಾಗುತ್ತೆ ಈ ಪ್ರಕರಣವನ್ನು. ಅಥವಾ ಆ ಕುಟುಂಬವನ್ನು ಟಾರ್ಗೆಟ್ ಮಾಡಿ ದ್ವೇಷ ಸಾಧಿಸುವಂಥ ಕೆಲಸ ನಡೀತಾ ಇದೆ ಅಂತ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾರೆ. ಯಾಕೆಂತಂದರೆ Veerendra hegde ಅವರಿಗೆ ಎಷ್ಟು ಜನ ಫೇವರ್ ಇದ್ದಾರೆ ಅಷ್ಟೇ ಜನ ವಿರೋಧಿಗಳು ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ಆ ಒಂದು ಆ್ಯಂಗಲಲ್ಲಿ ಕೂಡ ತನಿಖೆ ನಡೀತದೆ. ಇನ್ನು ಪ್ರಮುಖವಾಗಿ ಈ ಅನಾಮಧೇಯ ವ್ಯಕ್ತಿ ಕೊಡುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಸಾಕಷ್ಟು ಇಂಪಾರ್ಟೆಂಟ್. ಅವರು ನ್ಯಾಯಾಲಯದ ಮುಂದೆ ಕೊಡುವಂಥದ್ದು, SITಯ ಮುಂದೆ ಕೊಡುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಬೇಸ್ ಮೇಲೆ ತನಿಖೆ ನಡೀತದೆ ಅನ್ನುವಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಪೊಲೀಸರು ಇಲ್ಲಿ ಈ dharmasthala ಮತ್ತು ಬೆಳ್ತಂಗಡಿ ಠಾಣೆಯಲ್ಲಿ ಎಷ್ಟು ಅಸಹಜ ಪ್ರಕರಣ ದಾಖಲಾಗಿದೆಯಾ ಅದೆಲ್ಲದರ ತನಿಖೆ ಕೈಗೆತ್ತಿಕೊಳ್ಳುವಂಥ ಸಾಧ್ಯತೆ ಇದೆ. ಅದರಲ್ಲಿ ಇನ್ ಕೇಸ್ ನಾನು ಮೊದಲೇ ಹೇಳಿದಾಗೆ ಸಹಜ ಸಾವಾಗಿದ್ದರೆ ಅವ್ರನ್ನ ಬಿಟ್ಟು ಬಿಡ್ತಾರೆ. ಇನ್ ಕೇಸ್ ಅಸಹಜ ಸಾವಾಗಿದ್ದರೆ ಅಥವಾ ಅದಕ್ಕೆ ವಾರಿಸಿದಾರರು ಸಿಗದೆ ಹೋಗಿದ್ರೆ ಅದನ್ನೆಲ್ಲಿ ಹೂಳಲಾಗಿತ್ತು, ಅದನ್ನು ಎಲ್ಲಿ ಸುಡಲಾಗಿತ್ತು, ಅದನ್ನು ಎಲ್ಲಿ ಕ್ರಿಮೇಷನ್ ಮಾಡಲಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನು ಕೈಗೆತ್ತಿಕೊಳ್ಳುವಂಥ ಸಾಧ್ಯತೆ ಇದೆ. ಇನ್ನಿಲ್ಲಿ ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಈಗ ಇರುವಂಥದ್ದು ನೂರಾರು ಶವಗಳನ್ನು ಅಥವಾ ಹೆಣಗಳನ್ನು ನಾನು ಹೂತಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನಲ್ಲ, ಆತನನ್ನು ಕರ್ಕೊಂಡೋಗಿ ಎಲ್ಲೆಲ್ಲ ಹೆಣಗಳಿದ್ದಾವೆ ಅದನ್ನು ಹೊರತೆಗೆಯುವಂಥ ಕೆಲಸವನ್ನು ಪೊಲೀಸರು ಡೆಫಿನೆಟ್ಲಿ ಮಾಡೇ ಮಾಡ್ತಾರೆ. ಅದು 100 ಇರ್ಬೋದು, 100ಕ್ಕೂ ಜಾಸ್ತಿ ಇರಬಹುದು, ಅಥವಾ ಅದಕ್ಕಿಂತ ಕಡಿಮೆಯೂ ಇರ್ಬೋದು. ಯಾಕೆಂತಂದರೆ ಲೆಕ್ಕ ಪಕ್ಕ ಎನ್ನುವಂಥದ್ದು ನಿಟ್ಟಿನಲ್ಲಿ ಯಾರಿಗೂ ಕ್ಲಾರಿಟಿ ಇಲ್ಲ. ಯಾಕೆಂತಂದರೆ ಆತ ನೂರಾರು ಅಂತ ಹೇಳಿರ್ಬೋದು, ಅಥವಾ ಆತನಿಗೆ ಆ ಜಾಗಗಳು ಮರೆತೇ ಹೋಗಿರ್ಬೋದು. ಕೆಲವೊಂದು ಕಡೆಯಲ್ಲಿ ಸಿಕ್ಕಿರುವಷ್ಟು ಇಲ್ಲಿ ಹೆಣಗಳನ್ನು ಡೆಫಿನೆಟ್ಲಿ ಅದನ್ನು ಹೊರತೆಗೆಯಲಾಗುತ್ತೆ, ಆನಂತರ ಅದನ್ನು ಲ್ಯಾಬಿಗೆ ಕಳುಹಿಸಲಾಗುತ್ತೆ. ಯಾಕಾಗಿ ಈ ಸಾವಾಗಿದೆ ಎನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನು ಪ್ರಮುಖವಾಗಿ ಇಲ್ಲಿ ಕೈಗೆತ್ತಿಕೊಳ್ತಾರೆ. ಅದು ಸಹಜ ಸಾವಾಗಿದ್ದರೆ ಅದೇನು ದೊಡ್ಡ ವಿಷಯ ಆಗಲಿಕ್ಕಿಲ್ಲ. ಆದರೆ ಅಸಹಜ ಸಾವುಗಳಾಗಿದ್ದರೆ ಅದರ ಆ ಒಂದು ಡೆಡ್ ಬಾಡಿ ಮೇಲೆ ಅತ್ಯಾಚಾರ ನಡೆದಿದೆಯಾ, ಹಲ್ಲೆ ನಡೆದಿದೆಯಾ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆಯನ್ನು ಪೊಲೀಸರು ಪ್ರಮುಖವಾಗಿ ಕೈಗೆತ್ತಿಕೊಳ್ಳುವಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಈ ಅನಾಮಧೇಯ ವ್ಯಕ್ತಿ ಕೊಟ್ಟಿರುವಂಥ ಏನು ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಆದರೆ ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, SITಗೆ ಕೊಟ್ಟಿರುವಂಥ ಈ ಪ್ರಕರಣದಲ್ಲಿ ನಿಜಕ್ಕೂ ಜನಸಾಮಾನ್ಯರ ಬಹುದೊಡ್ಡ ಹೋರಾಟದ ಫಲ ಅಂತ ನಾವು ಹೇಳಬೇಕು. ಯಾಕೆಂತಂದರೆ ಅಲ್ಲಿ ನೂರಾರು ಹೆಣಗಳನ್ನು ಹೂಳಲಾಗಿದೆ, ಅದಕ್ಕೆ ಯಾರು ಕಾರಣರು ಎನ್ನುವಂಥ ನಿಟ್ಟಿನಲ್ಲಿ ತನಿಖೆ ಆಗಬೇಕಾಗಿರುವಂಥದ್ದು ಮಸ್ಟ್. ಯಾಕೆಂತಂದರೆ ಆಗಲೇಬೇಕು. ಆದರೆ ಅದನ್ನು ಒಂದು ಕುಟುಂಬ ಮಾಡಿದೆ ಎನ್ನುವಂಥದ್ರ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಸತ್ಯಾಂಶ ಹೊರ ಬರಬೇಕಾಗಿರುವಂಥ ಒಂದು ಅಗತ್ಯತೆ ಇದೆ. ಯಾಕಂತಂದರೆ ಯಾವುದೋ ಒಂದು ಕುಟುಂಬವನ್ನು ಟಾರ್ಗೆಟ್ ಮಾಡುವಂಥದ್ದು ತಪ್ಪು, ಅಥವಾ ಅವರು ಅದರಲ್ಲಿ ಇದ್ದರೆ ಅದು ಅವರಿಂದ ಅದು ನಡೆದಿಲ್ಲ ಎನ್ನುವಂಥದ್ದು ಕೂಡ ಒಂದು ರೀತಿಯಲ್ಲಿ ತಪ್ಪಾಗ್ಬಿಡುತ್ತೆ. ಅದರಿಂದ SITಯ ತನಿಖೆ ತುಂಬ ಮಹತ್ವವನ್ನು ಪಡ್ಕೊಳ್ಳುವಂಥದ್ದು. ನಾನು ಮೊದಲೇ ಹೇಳಿದಾಗೆ ಇದು ಜನಸಾಮಾನ್ಯರ ಹೋರಾಟದ ಫಲ. ಅಲ್ಲೊಂದು ಇಷ್ಟು ನೂರಾರು ಬುರುಡೆಗಳು ಇದ್ದಾವೆ ಎನ್ನುವಂಥ ನಿಟ್ಟಿನಲ್ಲಿ ತನಿಖೆ ಮುಂದುವರಿಯುತ್ತೆ ಅಂತಾದರೆ ಅದು ಜನಸಾಮಾನ್ಯರ ಆಕ್ರೋಶದ ಒಂದು ಕಾರಣದಿಂದಾಗಿ ಈ SIT ರಚನೆ ಆಗಿರುವಂಥದ್ದು. ಇನ್ನು ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳು, ಕೇರಳದ ಮಾಧ್ಯಮಗಳ ವರದಿಗಾರಿಕೆಯ ಪ್ರಭಾವ ಅಂತ ಹೇಳಬೇಕು. ಯಾಕೆಂತಂದರೆ ರಾಜ್ಯ ಮಟ್ಟದ ಯಾವುದೇ ಒಂದು ಸುದ್ದಿವಾಹಿನಿಗಳು ಕೂಡ ಇದರ ಬಗ್ಗೆ ಬಹುದೊಡ್ಡದಾಗಿ ಏನು ಚರ್ಚೆ ಮಾಡಿಲ್ಲ, ಸುದ್ದಿ ಮಾಡಿಲ್ಲ ಎನ್ನುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ಒಂದೆರಡು ಸುದ್ದಿವಾಹಿನಿಗಳನ್ನು ಬಿಟ್ಟರೆ ಮತ್ತು ಯೂಟ್ಯೂಬ್ ಚಾನೆಲ್ಗಳನ್ನು ಬಿಟ್ಟರೆ. ಇನ್ನೊಂದು ವಿಚಾರವನ್ನು ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು ಏನು ಅಂತಂದರೆ, ಇಷ್ಟೊಂದು ದೊಡ್ಡ ಪ್ರಕರಣ ಆದರೂ ಕೂಡ ಯಾವೊಬ್ಬ ರಾಜಕಾರಣಿ ಮಾತಾಡಿಲ್ಲ, ಆಡಳಿತ ಪಕ್ಷದ ಸಚಿವರು ಮಾತಾಡಿಲ್ಲ, ವಿರೋಧ ಪಕ್ಷದ ನಾಯಕರು ಮಾತಾಡಿಲ್ಲ ಎನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಎಲ್ಲೋ ಒಂದು ಕಡೆಯಲ್ಲಿ ಒಬ್ಬರು ಕಾರ್ಟೂನಿಸ್ಟ್ ಬರೀತಾರೆ, ಇದು ಶತಮಾನದ ಒಗ್ಗಟ್ಟು ಅಂತ. ಈ dharmasthala ದ ಕೇಸ್ ವಿಚಾರದಲ್ಲಿ ಅವರೆಲ್ಲರೂ ಒಗ್ಗಟ್ಟನ್ನು ಮೆರೆದಿದ್ದಾರೆ. ಯಾರು? ಕಾಂಗ್ರೆಸ್, JDS, BJP ಎಲ್ಲರೂ ಕೂಡ ಒಂದು ರೀತಿಯ ಒಗ್ಗಟ್ಟನ್ನು ಪ್ರದರ್ಶಿಸಿದ್ದಾರೆ. ಏನೇ ಆಗಲಿ, ರಾಜ್ಯ ಸರ್ಕಾರ ಕೊನೆಯದಾಗಿ ಈಗ SITಯ ಕೈಗೆತ್ತಿದೆ. ಯಾವ ರೀತಿ ತನಿಖೆ ನಡೆಯುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕುತೂಹಲ ಕೂಡ ಎಲ್ರಿಗಿರುವಂಥದ್ದು. ಇನ್ ಕೇಸ್ ಈ ಒಂದು ತನಿಖೆಯಲ್ಲಿ ತಾರ್ಕಿಕ ಅಂತ್ಯ ಕಾಣಲಿಕ್ಕೆ ಜನರಿಗೆ ಸಾಧ್ಯ ಆಗದೆ ಹೋದರೆ ಇದು ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ರೀತಿಯ ನಿರಾಶೆ ಆಗುವಂಥ ಸಾಧ್ಯತೆಯೂ ಇದೆ. ಅಥವಾ ಜನಸಾಮಾನ್ಯರಿಗೆ ಒಂದು ಕ್ಲಾರಿಟಿ ಸಿಗದೆ ಹೋದರೆ ಈ ತನಿಖೆಯನ್ನು ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಏನು ಆಗಿತ್ತೋ, ಕೆಲವೊಂದು ವೈಫಲ್ಯಗಳು ಏನಾಗಿತ್ತೋ ಅದೇ ರೀತಿಯಾದಂಥ ಒಂದು ಕನ್ಫ್ಯೂಷನ್ ಜನಸಾಮಾನ್ಯರಲ್ಲಿ ಮುಂದುವರಿಯುವಂಥ ಸಾಧ್ಯತೆ ಇದೆ. ಏನೇ ಇರಲಿ, dharmasthala ದಲ್ಲಿ ಪತ್ತೆಯಾಗಿರುವಂಥ ನೂರಾರು ಹೆಣಗಳ ಏನು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ನೂರಾರು ಹೆಣಗಳು ಇದ್ದಾವೆ ಎನ್ನುವಂಥ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ತಾರ್ಕಿಕ ಅಂತ್ಯ ನಿಜಕ್ಕೂ ಈ ಒಂದು ಪ್ರಕರಣಕ್ಕೆ ಸಿಗಲೇಬೇಕು ಅನ್ನುವಂಥದ್ದು ಎಲ್ಲರ ಒತ್ತಾಯ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಜೈ ಹಿಂದ್.